Hi friends, welcome back to my channel. ನಾನು ಇವತ್ತು ಒಂದಿಷ್ಟು ಬ್ಲೌಸ್ ಡಿಸೈನನ್ನು ತೋರಿಸ್ತಾ ಇದ್ದೇನೆ ನೋಡಿ. ಇದು ಅಬ್ಬಲಿಗೆ ಕಲರ್ ಇದೆ, ನೋಡಲಿಕ್ಕೂ ಸೂಪರ್ ಆಗಿದೆ. ಮತ್ತು ಇದಕ್ಕೆ ಕ್ರಾಸ್ ನೆಕ್ ಇಟ್ಟಿದ್ದೀನಿ, ಮತ್ತು ಇಲ್ಲಿ ಲೇಸ್ ವರ್ಕ್ ಕೊಟ್ಟಿದ್ದೀನಿ ನೋಡಿ. ಮಿಡ್ಲಲ್ಲಿ ಥ್ರೆಡ್ ಇದೆ. ಇದಕ್ಕೂ ನೋಡಿ ಈ ಥರ ನೆಕ್ ಡಿಸೈನ್ ಮಾಡಿಬಿಟ್ಟು ಇಲ್ಲಿ ಕಟ್ಲಿಕ್ಕೆ ದಾರ ಇಟ್ಟಿದ್ದೇನೆ. ಇದು ಗ್ರೀನ್ ಕಲರ್ ಬ್ಲೌಸು. ಇದು ನೆಕ್ ಡಿಫ್ರೆಂಟ್ ಆಗಿದೆ. ಇದು ಡೈಲಿ ವೇರ್ ಮಾಡ್ಬೋದು ಈ ಥರ ಬ್ಲೌಸು ನೋಡಿ. ಇಲ್ಲಿ ಮತ್ತೆ ನೆಕ್ಸ್ಟು ಗೋಲ್ಡನ್ ಕಲರ್ ಇದೆ. ಇದು ನಾವು ಯಾವುದು ಸೀರೆಗೂ ಮ್ಯಾಚ್ ಮಾಡಿಕೊಂಡು ಹೋಗ್ಬೋದು. ಈ ಥರ ಎರಡು ಬ್ಲೌಸ್ ಇಟ್ಕೊಂಡು ಬಿಟ್ಟರೆ ಅರ್ಜೆಂಟಲ್ಲಿ ಎಲ್ಲಿ ಬೇಕಾದರೂ ಬೇಗ ಫಟ್ ಅಂತ ರೆಡಿಯಾಗಿ ಹೋಗ್ಬೋದು. ಇದು ನೋಡಿ, ಇದು ಇಳಕಲ್ ಸೀರೆ, ಉಡ್ಲಿಕ್ಕೆ ಸಾಫ್ಟಾಗಿರುತ್ತೆ, ಚೆನ್ನಾಗಿದೆ. ಇದು ನಾನು ಪ್ಯಾಚ್ ವರ್ಕ್ ಕೊಟ್ಬಿಟ್ಟು ಮಣಿ ವರ್ಕ್ ಮಾಡಿದ್ದೀನಿ ಸೈಡಲ್ಲಿ. ಇದು ಕಾಲೇಜ್ ಸ್ಟೂಡೆಂಟಿಂದು ಈ ಥರ ನೆಕ್ ಮಾಡಿದ್ದೇನೆ ನೋಡಿ. ಇದು ನೋಡಿ ಡೀಪ್ ನೆಕ್ಕು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.